ರೇಣು ರ ನ ರ ನ ನ ರೇಣು ರೇ ನೋ ದೀಂ ದೋಂ ದನ ದ ದೀಂ ದನ ರ ದೀಂ ದೋಂ ದನ ದ ದೀಂ ದನ ದೀಂ ದೋಂ ದನ ದೀಂ ದೋಂ ದನ ತ ದೀಂ ದನ ನ ಓ ದ ನಿ ತ ದ ನಿ ತ ನ ನಿ ತ ನ ನ ಓ ದ ನಿ ತ ದ ನಿ ತ ನ ನಿ ತ ನ ನ ತ ನ ದ ದಿ ಯ ನ ತ ದೀಂ ದೋಂ ತ ನ ತ ದೀಂ ತ ನ ದೀಂ ದೋಂ ತ ನ ತ ದೀಂ ತ ನ ದೀಂ ದೋಂ ತ ನ.
ಕಾರ್ಯಕ್ರಮ ಸುಮಾರು 1 ಗಂಟೆ ನಡೆಯಲಿದ್ದು, ಎಲ್ಲರೂ ತಮ್ಮ ಮೊಬೈಲ್ ಫೋನನ್ನು ಸ್ವಿಚ್ ಆಫ್ ಅಥವಾ ಸೈಲೆಂಟ್ ಮಾಡಬೇಕಾಗಿ ವಿನಂತಿ. ಇದು ಒಂದು ಕೌಟುಂಬಿಕ ಕಾರ್ಯಕ್ರಮವಾಗಿದ್ದು, ಸುಮಾರು 1 ಗಂಟೆಯ ತನಕ ನಡೆಯಲಿದ್ದು, ಎಲ್ಲರೂ ಸಹಕರಿಸಬೇಕಾಗಿ ವಿನಂತಿ. ಕಾರ್ಯಕ್ರಮದ ಫೋಟೋ ನಿಗದಿಪಡಿಸಿದ ವ್ಯಕ್ತಿ ಮಾತ್ರ ತೆಗೆಯಬೇಕು, ಉಳಿದವರಿಗೆ ಅವಕಾಶ ಇರುವುದಿಲ್ಲ. ಮಧ್ಯ ಚಪ್ಪಾಳೆಗೆ ಅವಕಾಶ ಇರುವುದಿಲ್ಲ. ಸ್ವಯಂ ಸೇವಕರೆಲ್ಲರೂ ಉತ್ತಿಷ್ಟ ಆಜ್ಞೆ ಬಂದಾಗ ಎದ್ದು ನಿಂತು ವಕ್ತಾರರು ಹಾಗೂ ಅಧ್ಯಕ್ಷರನ್ನು ವೇದಿಕೆಗೆ ಬರಮಾಡಿಕೊಳ್ಳಬೇಕು. ನಮಸ್ಕಾರ.
ಸ ರೆ ಗ ಮ ಗ ರಿ ಗ ಮ ಪ ದ ನಿ ಸ ನಿ ದ ನಿ.
ಧ್ವಜ ಪ್ರಣಾಮ 1, 2, 3. ಉಪವಿಶ.
ಪರಿಚಯ. ಸಂಘ ಶತಾಬ್ದಿಯ ಮತ್ತು ವಿಜಯದಶಮಿಯ ಉತ್ಸವದ ಇವತ್ತಿನ ಕಾರ್ಯಕ್ರಮದ ಬೌದ್ಧಿಕನ್ನು ಹಾಡು ಮತ್ತು ಅಮೃತ ವಚನದ ನಂತರ ಶ್ರೀಯುತ ನರೇಶ್ ಸೂರಾಲು, ತಾಲೂಕು ಶಾರೀರಿಕ ಪ್ರಮುಖ ಇವರು ನೀಡಲಿದ್ದಾರೆ.
ಪರಮ ಪೂಜನೀಯ ಶ್ರೀ ಗುರೂಜಿ ಅವರ ಅಮೃತವಚನ. ಸಂಘದ ವಿಚಾರವು ಪ್ರತಿಯೊಬ್ಬ ವ್ಯಕ್ತಿಯ ಅಂತಃಕರಣಕ್ಕೂ ಹೋಗಿ ಮುಟ್ಟುವಂತಾಗಲಿ. ಸಂಘದ ಕಾರ್ಯವು ಹಳ್ಳಿ ಹಳ್ಳಿಗೂ ಹೋಗುವಂತಾಗಲಿ. ಭಗವಂತನ ವಿರಾಟ್ ವಿಶ್ವರೂಪವಾಗಿರುವ ಅಸೀಮ ಸಾಮರ್ಥ್ಯದಿಂದ ತುಂಬಿದ ಹಿಂದೂ ಸಮಾಜವು ಇನ್ನೊಮ್ಮೆ ಎಚ್ಚೆತ್ತು ವೈಭವದಿಂದ, ಚೈತನ್ಯದಿಂದ ಮುಂದುವರಿಯುವಂತಾಗಲಿ. ಜೈ ಭಾರತ್.
ರಾಷ್ಟ್ರದೇವಗೆ ಪ್ರಾಣದೀವಿಗೆ ಸೇವೆಯಾಗಲಿ ನಾಡಿಗೆ, ಸೇವೆಯಾಗಲಿ ನಾಡಿಗೆ. ಮೃತ್ಯುಭೃತ್ಯನು ಹಿಂದೂ ಭೂಮಿಗೆ ಮರಣ ಕಾದಿದೆ ನಾವಿಗೆ, ಮರಣ ಕಾದಿದೆ ಸಾವಿಗೆ. ಕೋಟಿ ಕೋಟಿಯ ತರುಣ ಧಮನಿಯ ರಾಷ್ಟ್ರ ಪ್ರೇಮದ ಸ್ರೋತದಿ ನಾಳದಾಳದ ನೆತ್ತರೊರೆಯುವ ದೇಶ ಧರ್ಮದ ಗಾನದಿ ಹೃದಯ ಹೃದಯವು ದುರ್ಗವಾಗಿದೆ, ಅರಿಯನಳಿಸಲು ನಿಂತಿದೆ. ಹಿಂದಿನಂತೆ ಹಿಂದೂ ಚೇತನವಿಂದು ಜಾಗೃತ ಮಾಡಿದೆ. ಕಾಲ ಕಾಲಕ್ಕೆ ಕ್ರಾಂತಿ ಶೂರರ ಕಣಕ್ಕೆ ಕಳುಹುತ ಬೆದರದೆ ಹಿಂದೂ ದೇಶದ ಯುವ ಜನಾಂಗದ ಧ್ಯೇಯ ಬಾವುಟವೇರಿದೆ. ಹಗೆಯ ತುಳಿಯುತ ಗಗನದೆತ್ತರ ಬೆಳೆದು ನಿಲ್ಲುವ ಪೌರುಷ ಪ್ರಕಟವಾಗಿದೆ. ರಾಷ್ಟ್ರ ಗೌರವ ಉಳಿಸಿ ಬೆಳೆಸುವ ಸಾಹಸ, ಉಳಿಸಿ ಬೆಳೆಸುವ ಸಾಹಸ. ರಾಷ್ಟ್ರದೇವಗೆ ಪ್ರಾಣದೇವಿಗೆ ಸೇವೆಯಾಗಲಿ ನಾಡಿಗೆ, ಸೇವೆಯಾಗಲಿ ನಾಡಿಗೆ.
ಹೂಣ ಗ್ರೀಕರ ಆಂಗ್ಲ ಮೊಘಲರ ದಹಿಸಿ ಹುಡಿಧೂಳೆಬ್ಬಿಸಿ ಗೆದ್ದ ನೆಲದಲ್ಲಿ ಧರ್ಮ ವೈರಿಗೆ ಚಿರಸಮಾಧಿಯ ನಿರ್ಮಿಸಿ ಪ್ರಳಯ ರುದ್ರನ ಢಮರುವಾದನ ಶೂಲದಲಗಿನ ದರ್ಶನ ನಡೆಯಲಿಂದಿ ದೇವಧರೆಯಲಿ ಕಾಲಭೈರವ ನರ್ತನ, ಕಾಲಭೈರವ ನರ್ತನ. ಯಾವ ಮಂದೆಗೂ ಬಾಗೆವೆಂದಿಗೂ ಸ್ವಾಭಿಮಾನದ ಬಲವಿದೆ. ಬರಲಿ ವೈರಿಯು ಗೋರಿ ಕಾದಿದೆ, ಗೆದ್ದು ಬದುಕುವ ಛಲವಿದೆ. ಬಾಳಬಲ್ಲೆವು ಆಳಬಲ್ಲೆವು ಸೋಲನೊಲ್ಲೆವು ಒಲ್ಲೆವು, ವಿಶ್ವವೆಲ್ಲವೂ ಮುನಿದು ನಿಂತರು ನಾಡನುಳಿಸಲು ಬಲ್ಲೆವು, ನಾಡನುಳಿಸಲು ಬಲ್ಲೆವು. ರಾಷ್ಟ್ರದೇವಗೆ ಪ್ರಾಣದೇವಿಗೆ ಸೇವೆಯಾಗಲಿ ನಾಡಿಗೆ, ಸೇವೆಯಾಗಲಿ ನಾಡಿಗೆ, ಸೇವೆಯಾಗಲಿ ನಾಡಿಗೆ.
1889ರಲ್ಲಿ ಡಾಕ್ಟರ್ ಕೇಶವ್ ಬಲಿರಾಮ್ ಹೆಡ್ಗೇವಾರ್ ಅಲ್ಲಿ.
ಸರಿ ಗ ಮ ಮ ಗ ರಿ ಗ ಮ ಪ ದ ನಿ ಸ ನಿ ದ ನಿ ದ ದ ನಿ ದ ಸ ನಿ ದ ನಿ ಸ ರಿ ಗ ರಿ ಸ ನಿ ರೆ ಸ ನಿ ದ ನಿ ಸ ನಿ ದ ಮ ಮ ಗ ರಿ ಸ ನಿ ರೆ ಸ ರಿ ದೋಂ ತ ನ ತ ರಿ ದೀಂ ದೋಂ ತ ನ ದೀಂ ದೋಂ ತ ನ ದೀಂ ದೋಂ ತ ನಾ ನಾ.